ಸ್ನೇಹಿತರೆ, ಮೊದಲನೇದಾಗಿ ನಿಮಗೆ ಹೇಳೋ ವಿಚಾರ, ನಕಾರಾತ್ಮಕತೆ ಇರುವಂತಹ ವ್ಯಕ್ತಿಗಳಿಂದನೇ ನಮ್ಮ ಈ ಜೀವನ ಬದುಕು ಸಾಗ್ತಾ ಇದೆ. ಇದನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಕಾರಾತ್ಮಕವಾಗಿ ಆಲೋಚನೆ ಮಾಡುವಂಥವ್ರು, ನಕಾರಾತ್ಮಕವಾಗಿ ಚಿಂತನೆ ಮಾಡೋರು, ಯೋಚನೆ ಮಾಡೋರು, ಇವರಿಂದನೇ ಜೀವನ ನಡೀತಾ ಇರೋದು. ಇದು ನಿಮಗೆ ಆಶ್ಚರ್ಯ ಅನಿಸುತ್ತೆ. ಯಾಕೆಂದರೆ ಇವರೆಲ್ಲರೂ ಆವಿಷ್ಕಾರವನ್ನು ಮಾಡದಂತಹ ಮಹಾತ್ಮರು ನನ್ನ ಪ್ರಕಾರ. ಯಾವ ರೀತಿ ಅಂದರೆ, ನೆಗೆಟಿವಿಟಿಯಲ್ಲಿ ಎರಡು ಹಾದಿಗಳಿದ್ದಾವೆ. ಒಂದು ನಿಮ್ಮನ್ನು ನರಕದತ್ತ ತಳ್ಳುತ್ತೆ, ಅವನತಿ ಕಡೆ ಸಾಗಿಸುತ್ತೆ. ನಿಮಗೆ ಜೀವನದಲ್ಲೇ ಏನೇನು ಮಾಡಬಾರ್ದು ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು, ಇದನ್ನೆಲ್ಲವನ್ನ ತಂದು ಒಡ್ಡುವಂತಹ ನಕಾರಾತ್ಮಕತೆ. ಇನ್ನೊಂದು, ಆ ನೆಗೆಟಿವಿಟಿಯಿಂದನೂ ಕೂಡ ನೀವು ಅದನ್ನು ಮೆಟ್ಲು ಮಾಡಿಕೊಂಡು, ಅದನ್ನೇ ಏಣಿ ಮಾಡಿಕೊಂಡು, ಅದನ್ನೇ ನೀವು ಬಂಗ್ಲೆಗಳು first floor, second floor, third floor ಈ ರೀತಿ ಅಪಾರ್ಟ್ಮೆಂಟ್ಗಳಲ್ಲಿ ಇರ್ತಾವಲ್ಲ, ಬೆಂಗಳೂರಲ್ಲಿ ಈಗ 33 ಫ್ಲೋರ್ ಅಪಾರ್ಟ್ಮೆಂಟ್ಗಳನ್ನು ನಿರ್ಮಾಣ ಮಾಡ್ತಾವ್ರೆ, ಕಟ್ತಾವ್ರೆ. ಸೊ ಈ ರೀತಿ ಅಪಾರ್ಟ್ಮೆಂಟ್ಗಳಾಗ ನೀವು ಬೆಳೆಸ್ಕೊಂಡು ಹೋಗ್ಬೋದು. ಸಮ್ ಟೈಮ್ ಅದನ್ನೇ ಲಿಫ್ಟ್ ಕೂಡ ಮಾಡ್ಕೊಳ್ಬಹುದು. ಯಾವ ರೀತಿ ಅನ್ನೋದನ್ನು ನಾನು ನಿಮಗೆ ಬಿಡಿಸಿ ಬಿಡಿಸಿ ಹೇಳ್ತೀನಿ, ಇದನ್ನು ಗಮನ ಕೊಟ್ಟು ಆಲಿಸಿ. ಯಾರು ಸಕಾರಾತ್ಮಕವಾಗಿ ಚಿಂತನೆ ಮಾಡ್ತಾರೆ ಇಂಥವರಿಂದ ಆವಿಷ್ಕಾರಗೊಂಡಂಥದ್ದು ಪೆನ್ಸಿಲು. ಇದು ಎಷ್ಟು ಅದ್ಭುತ. ಆದರೆ ಪೆನ್ಸಿಲಲ್ಲಿ ಬರೆದಾಗ ಏನಾದರೂ ತಪ್ಪಾಗೋಯ್ತು ಅಂದರೆ ಅಳಿಸೋದಕ್ಕೆ ಬೇಕಲ್ಲ, ಏನೋ ಮಿಸ್ಟೇಕ್ ಆಗೋಯ್ತು, ನಾನು ಹೆಂಗೆ ಏನು ಮಾಡಲಿ ಅದನ್ನು? ನೆಗೆಟಿವ್ ಆಲೋಚನೆ. ಈ ನೆಗೆಟಿವಿಂದ ಉದ್ಭವ ಆದದ್ದೇ ಎರೇಸರ್. ನಾವೆಲ್ಲ ಅದನ್ನು ರಬ್ಬರ್ ಅಂತ ಕರಿತೀರಿ. ರಬ್ಬರ್ ಅನ್ನೋದು ಸರಿಯಾದ ವರ್ಡ್ ಅಲ್ಲ, ಎರೇಸರ್. ಸೊ ಇದನ್ನು ಕಂಡಿಡ್ದ. ಈಗ ನಿಮಗೆ ಬಲ್ಬ್ ಹತ್ತದಂಗೆ ನಿಮ್ಮ ತಲೆ ಕೂಡ ಒಂದು ಸ್ವಿಚ್ ಆನ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ಹೇಳೋದನ್ನು ಗಮನ ಕೊಟ್ಟು ಆಲಿಸಿ. ಪೆನ್ಸಿಲ್ ಕಂಡಿಡ್ದವನು ಸಕಾರಾತ್ಮಕವಾಗಿ ಚಿಂತನೆ ಮಾಡುವಂತಹ ವ್ಯಕ್ತಿತ್ವ. ಎರೇಸರ್ ಕಂಡಿಡ್ದವನು ನೆಗೆಟಿವ್ ಚಿಂತನೆ ಮಾಡಿ ಅದನ್ನು ಕಂಡಿಡ್ದ ಅಳಿಸೋದಕ್ಕೆ. ತಪ್ಪಾಯ್ತಾ, ಕ್ಲೀನಾಗಿ ಅಳಿಸ್ಬಿಡಿ, ವಂಡರ್ಫುಲ್. ಅದೇ ರೀತಿ ಏರೋಪ್ಲೇನ್ ಕಂಡಿಡ್ದವನು ಸಕಾರಾತ್ಮಕವಾಗಿ ಚಿಂತನೆ ಮಾಡುವಂತಹ ವ್ಯಕ್ತಿ, ರೈಟ್ ಬ್ರದರ್ಸ್. ಅದಕ್ಕಿಂತ ಮುಂಚೆ ನಮ್ಮ ಸನಾತನ ಧರ್ಮದಲ್ಲಿ ಋಷಿಮುನಿಗಳೇ ಸಾಕಷ್ಟು ಆ ಪುಷ್ಪಕ ವಿಮಾನವನ್ನು ಹೇಳ್ಬಿಟ್ಟಿದ್ದಾರೆ ರಾಮಾಯಣದಲ್ಲಿ, ಪುರಾಣಗಳಲ್ಲೆಲ್ಲ, ಕತೆಗಳಲ್ಲಿ ನೀವು ನೋಡಬಹುದು. ಸೊ ಆದರೂ ಕೂಡ ಜಗತ್ತಿಗೆ ಕೊಡುಗೆಯಾಗಿ ನೀಡಿದಂಥದ್ದು ವಿಮಾನ. ಇದು ಸಕಾರಾತ್ಮಕವಾಗಿ ಆವಿಷ್ಕಾರಗೊಂಡ್ರೆ, ನಕಾರಾತ್ಮಕವಾಗಿ ಚಿಂತನೆ ಮಾಡೋನು ಪ್ಯಾರಾಶೂಟನ್ನು ಕಂಡಿಡ್ದ. ಅಕಸ್ಮಾತ್ ಏರೋಪ್ಲೇನಲ್ಲಿ ಹೋಗ್ತಾ ಇದ್ದೆ, ಏನೋ ಹೆಚ್ಚು ಕಡಿಮೆ ಆಗೋಯ್ತು, ನಾನೇನೋ ಸತ್ತೋಗ್ಬಿಟ್ರೆ ನೆಗೆಟಿವ್ ಆಗಿ ಚಿಂತನೆ ಮಾಡ್ದ. ನೆಗೆಟಿವ್ ಆಗಿ ಚಿಂತನೆ ಮಾಡಿ ಪ್ಯಾರಾಶೂಟನ್ನು ಕಂಡಿಡ್ದ. ಪ್ಯಾರಾಶೂಟ್ ಕಂಡಿಡ್ದಾಗ ಏನಾಯಿತು? ಏರೋಪ್ಲೇನ್ ಕಂಡುಹಿಡ್ದವನಿಗೆ ಗೊತ್ತಿಲ್ಲ ಪ್ಯಾರಾಶೂಟ್ ಕಂಡುಹಿಡಿಬೇಕು ಅಂತ. ಆದರೆ ನೆಗೆಟಿವ್ ಆಗಿ ಚಿಂತನೆ ಮಾಡೋರು ಕೂಡ ಪ್ಯಾರಾಶೂಟನ್ನು ಕಂಡುಹಿಡ್ಕೊಂಡು ಇವಾಗ ಪಾಸಿಟಿವ್ ನೆಗೆಟಿವ್ ಎರಡು ಒಂದಾಯಿತು. ಈಗ ನೀವು ಏರೋಪ್ಲೇನಲ್ಲಿ ಹೋಗ್ಬೇಕಾದ್ರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏರ್ ಹೋಸ್ಟರ್ ಬಂದು ನಿಮಗೆಲ್ಲರಿಗೂ ಹೇಳ್ತಾಳೆ, ಈ ರೀತಿ ಇದೆ, ಒಂದು ಬಟನ್ ಹಾಕಿ, ವಾಮಿಟ್ ಬಂದರೆ ಮುಂದೆ ಒಂದು ಬ್ಯಾಗ್ ಇದೆ, ಅದರಲ್ಲಿ ಇದು ಮಾಡ್ಕೊಳ್ಳಿ, ಅಕಸ್ಮಾತ್ ಏನೋ ಎಮರ್ಜೆನ್ಸಿ ಇದ್ದರೆ ಇಲ್ಲಿ ಪ್ರೆಸ್ ಮಾಡಿದ್ರೆ ನೀವು ಕೆಳಗಡೆ ಹೋಗ್ತೀರಾ, ಪ್ಯಾರಾಶೂಟಲ್ಲಿ ನಿಮ್ಮ ಒಂದು ಅದ್ಭುತವಾದಂತಹ ಕ್ರಿಯೆ ಅಂದರೆ ಬದುಕೋದಕ್ಕೆ ದಾರಿ ಆಗುತ್ತೆ ಅಂತ ಹೇಳ್ಕೊಡ್ತಾರೆ. ಒಂದು ನೆಗೆಟಿವ್, ಇನ್ನೊಂದು ಪಾಸಿಟಿವ್. ಪಾಸಿಟಿವ್ ಅಲ್ಲಿ ಆವಿಷ್ಕಾರಗೊಂಡಂತಹ ಕೆಲವೊಂದು ವಸ್ತುಗಳಾದರೆ, ನೆಗೆಟಿವ್ ಆಗಿ ಆವಿಷ್ಕಾರಗೊಂಡಂತಹ ಮತ್ತೆ ಕೆಲವೊಂದು ವಸ್ತುಗಳು. ಇದೆರಡರ ಮಿಲನ ಇದೆಯಲ್ಲ, ಇದನ್ನ ದಿವ್ಯ ಮಿಲನ ಅಂತ ನಾನು ವೈಯಕ್ತಿಕವಾಗಿ ಇದಕ್ಕೆ ಹೆಸರಿಡ್ತೀನಿ. ನನ್ನ ಪ್ರಕಾರ, ನನ್ನ ದೃಷ್ಟಿಕೋನದಿಂದ ಇದನ್ನ ದಿವ್ಯ ಮಿಲನ ಅಂತ ಕರಿತೀನಿ. ಯಾಕೆಂದರೆ ನೆಗೆಟಿವ್ ಪಾಸಿಟಿವ್, ಪಾಸಿಟಿವ್ 70% ಆದರೆ ನೆಗೆಟಿವ್ 30%. ಆದರೆ ಜೀವ ಉಳಿಸೋದೇ ಅದು. ಈಗ ಏರೋಪ್ಲೇನ್ ಏನೋ ಹೆಚ್ಚು ಕಡಿಮೆ ಆಗೋಯ್ತು, ಆದರೆ ಪ್ಯಾರಾಶೂಟಲ್ಲಿ ಬಂದರೆ ಅದರ ಒಂದು ತೂಕ ಅಥವಾ ಅದರ ಒಂದು ತೂಗು ಏನದು ಮಾಪನ ಅಂತ ಕರೀತಾರೆ. ಸೊ ತಕ್ಕಡಿ ಇದ್ದಂಗೆ 30% ವ್ಯಾಲ್ಯೂ, ಆದರೆ ಜೀವ ಉಳಿಸೋದೇ ಅದು. ಅದೇ ರೀತಿ TV ಕಂಡಿಡ್ದ. ಯಾರ್ಯಾರು TV ಕಂಡಿಡಿದ್ರು, ಈ TV ಕಂಡಿಡಿದವರೆಲ್ಲ ಸಕಾರಾತ್ಮಕ ವ್ಯಕ್ತಿಗಳು. ಅದರ ರಿಮೋಟ್ ಯಾರು ಕಂಡಿಡಿದ್ನಲ್ಲ, ಇವರು ನಕಾರಾತ್ಮಕ ವ್ಯಕ್ತಿಗಳು. ಅಂದರೆ ಅವ್ನ ನೆಗೆಟಿವ್ ಥಾಟ್ಸೇ ರಿಮೋಟ್ ಆವಿಷ್ಕಾರ ಆಗೋದಕ್ಕೆ ಕಾರಣ ಆಯಿತು. ಯಾಕೆ? ಏನು ಪದೇ ಪದೇ ಎದ್ದೋಗಿ ಎದ್ದೋಗಿ ಆಫ್ ಮಾಡಬೇಕು, ಯಾರು ಮಾಡ್ತಾರೆ, ಸೌಂಡ್ ಕೊಡಬೇಕು, ಚಾನಲ್ ಚೇಂಜ್ ಮಾಡಬೇಕು, ಕುಂತಿದ್ದ ಜಾಗದಲ್ಲೇ ನಾವೇನಾದರೂ ಹಿಂಗೆ ಒತ್ತಿದ್ರೆ ಚೇಂಜ್ ಆಗಬೇಕು ಅಂತ. ಇದು ನೆಗೆಟಿವ್ ಥಾಟ್ಸ್. ನೆಗೆಟಿವ್ ಥಾಟ್ಸಿಂದ ಮತ್ತೆ ತಿರ್ಗಾ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿ ರಿಮೋಟನ್ನು ಕಂಡಿಡ್ದ. ಇವತ್ತು ರಿಮೋಟು ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ ಅಂದರೆ, ಬರೀ TV ಅಲ್ಲ, home theatre, tube light, fan, ನಿಮ್ಮ ಗ್ಯಾಸ್ ಸ್ಟವ್, ಮನೇಲಿ ಕಿಚನ್ನಲ್ಲಿರೋ ಗ್ಯಾಸ್ ಸ್ಟವ್, ಫ್ರಿಡ್ಜು, ಅದೇನೋ ಅಲಿಸಾನ ಅಲೆಸಾನ ಏನೋ ಒಂದು ಬಂದೈತೆ ಆ ಗೂಗಲ್ದು. ಸೊ ಅದನ್ನು ಹೇಳಿಬಿಟ್ರೆ ಅದೇ ಎಲ್ಲ ಲೈಟೆಲ್ಲ ಆಫ್ ಮಾಡಿಬಿಡ್ತದೆ, ಫ್ಯಾನ್ ಆಫ್ ಮಾಡಿಬಿಡುತ್ತೆ, ಫ್ರಿಡ್ಜ್ ಆಫ್ ಮಾಡಿಬಿಡುತ್ತೆ. ಸ್ಕ್ರೀನ್, ಕಿಟಕಿಗೆ ಹಾಕೋ ಸ್ಕ್ರೀನ್ ರಿಮೋಟ್ ಕೂಡ ಬಂದ್ಬಿಟ್ಟಿದೆ. ಅಂದರೆ ರಿಮೋಟ್ ಇವತ್ತು ಎಷ್ಟರ ಮಟ್ಟಿಗೆ ಉಪಯೋಗಕ್ಕೆ ಬರ್ತಾ ಇದೆ ನೀವು ನೋಡಬಹುದು. ರಿಮೋಟ್ ಬಹಳ ಬಹಳ ಅತ್ಯಮೂಲ್ಯವಾಗ್ಬಿಟ್ಟಿದೆ. ಮುಂಚೆ ಒಂದು ಕಾಲದಲ್ಲಿ ಟಿವಿಗೆ ಬೇರೆ ರಿಮೋಟು, ಹೋಮ್ ಥಿಯೇಟ್ರಿಗೆ ಬೇರೆ ರಿಮೋಟು, ಸೊ ಸೆಟಪ್ ಬಾಕ್ಸ್ಗೆ ಬೇರೆ ರಿಮೋಟು, ಈ ರೀತಿ 10-15 ರಿಮೋಟ್ಗಳನ್ನು ಇಟ್ಕೊಳ್ತಾ ಇದ್ರು. ಪ್ರತಿಯೊಂದಕ್ಕೂ ರಿಮೋಟ್. ಇವಾಗ ಆಲ್ ಇನ್ ಒನ್ ರಿಮೋಟ್ ಅಂತ ಬಂದ್ಬಿಟ್ಟಿದೆ. ಆ ಒಂದು ಸಾಫ್ಟ್ವೇರನ್ನು ಇನ್ಸ್ಟಾಲ್ ಮಾಡಿಬಿಟ್ರೆ ಅದೇ ಒಂದು ರಿಮೋಟಲ್ಲಿ ಎಲ್ಲ ಕೆಲಸಗಳನ್ನು ಮಾಡಬಹುದು. ಈಗ ಈ ಮೊಬೈಲ್ ಕೂಡ ರಿಮೋಟ್ ಆಗ್ಬಿಟ್ಟಿದೆ, ಇದನ್ನು ಕೂಡ ರಿಮೋಟ್ ಥರ ಬಳಸ್ಕೊಳ್ಬಹುದು, ಎಲ್ಲ ಇದರಲ್ಲೇ ಆಪ್ರೇಟ್ ಮಾಡ್ಬಿಡ್ಬೋದು. ವಾಯ್ಸ್ ಕಮಾಂಡಿಂಗ್ ಕೊಟ್ಬಿಟ್ರೆ ಪೂರ್ತಿ ಮನೆಯಲ್ಲಿರೋದು ನೀವೆಲ್ಲೋ ಇದ್ರೂ ಕೂಡ, ಬಾಂಬೆ, ಡೆಲ್ಲಿ, ಕಾಶ್ಮೀರದಲ್ಲಿದ್ದರೂ ಬೆಂಗಳೂರಲ್ಲಿರೋ ಮನೆ ಸ್ವಿಚ್ ಆಫ್ ಮಾಡ್ಬೋದು ಮೊಬೈಲಿಂದ. ಯಾತಕ್ಕೋಸ್ಕರ ಬಂತಿದ್ದು? ನೆಗೆಟಿವ್ ಥಾಟ್ಸ್ ಯಾರು ಮಾಡ್ತಾನೆ? ಇವರಿಂದ. ಅಮೇರಿಕದಲ್ಲಿ ಒಂದು ಅದ್ಭುತವಾದಂತಹ ಸತ್ವ ಇದೆ. ಅದೇನು ಅಂದರೆ, ನಿಮಗೆ ಯಾವ ಕೆಲಸಗಳನ್ನಾದರೂ ಅತ್ಯದ್ಭುತವಾಗಿ ಮಾಡಬೇಕು ಅಂತಂದರೆ ಮೊದಲು ಸೋಮಾರಿಗಳನ್ನು ಹುಡುಕಿ ಅಂತ. ಸೋಮಾರಿಗಳನ್ನು ಯಾಕೆ ಹುಡುಕಿ ಅಂದರೆ, ಒಬ್ಬ ಕೆಳಗಡೆ ಗ್ರೌಂಡ್ ಫ್ಲೋರಿಂದ 10ನೇ ಫ್ಲೋರ್ಗೆ ಈ ಇಟ್ಟಿಗೆ, ಮರಳು, ಜಲ್ಲಿಗಳನ್ನೆಲ್ಲ ಸಾಗಿಸ್ಬೇಕು. ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ರು. ಈ ಮೆಟ್ಲು ಹತ್ಕೊಂಡು ಹೋಗೋದಕ್ಕೆ ಎಷ್ಟೊತ್ತಾಗುತ್ತೆ? ಒಬ್ಬ ಒಂದು ಫ್ಲೋರ್ ಹತ್ಬಹುದು, ಎರಡು ಫ್ಲೋರ್ ಹತ್ಬೋದು, ಆದರೆ ಅದ್ರ ಮೇಲೆ ಆಗಲ್ಲ, ಸುಸ್ತಾಗ್ಬಿಡ್ತಾನೆ. ಅದಕ್ಕೋಸ್ಕರ ಏನು ಮಾಡ್ದ, ಒಬ್ಬ ಸೋಮಾರಿನ ಕರ್ಕೊಂಬಂದು, ಈ ರೀತಿ ನೀನು ಕೆಲಸ ಮಾಡಬೇಕು, ಕೆಲಸ ಮಾಡಲಿಲ್ಲ ಅಂದರೆ ಇದಕ್ಕೆ ಬೇರೆ ಏನಾದರೂ ಆಲ್ಟರ್ನೇಟ್ ಹುಡುಕ್ಬೇಕು ಅಂತ ಆತನಿಗೆ ಹೇಳಿದ್ರು. ಆತ ಕುಂತ್ಕೊಂಡು ಯೋಚನೆ ಮಾಡಿ ಮಾಡಿ ಮಾಡಿ, ನೀವು ಮಾಡಿ ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿ, ನನಗೊಂದು ಚೇರ್ ಹಾಕ್ಕೊಡಿ ಅಂತ ಅಂದ್ಬಿಟ್ಟು ಈ ಈಸಿ ಚೇರ್ ಸ್ವಿಮ್ಮಿಂಗ್ ಪೂಲ್ ಹತ್ರ ಮಲ್ಕೊಂಡಿರ್ತಾರಲ್ಲ, ಆ ಥರ ತಲೆ ಮೇಲೆ ಕೈ ಇಟ್ಕೊಂಡು ದಿನನಿತ್ಯ ನೋಡೋಣ. ಅದನ್ನು ಮೂರೇ ಮೂರು ದಿವಸ ನೋಡಿ 4ನೇ ದಿವಸಕ್ಕೆ ಅದಕ್ಕೊಂದು ಅದ್ಭುತವಾಗಿರುವಂತಹ ನೆಗೆಟಿವ್ ಆಲೋಚನೆ ಮಾಡೋರು ಪಾಸಿಟಿವ್ ಆಗಿ ಹೇಗೆ ಕನ್ವರ್ಟ್ ಮಾಡಿಕೊಂಡ್ರು. ಒಂದು ಗಾಲಿ ವ್ಯವಸ್ಥೆ ಮಾಡಿದ್ರು. ನಾವು ಹೇಗೆ ನೀರು ಸೇದ್ತೀರಿ ಆ ರೀತಿ ಒಂದೇ ಒಂದು ರಿಂಗ್ ಹಾಕಿ ಆ ರಿಂಗ್ ಮೇಲಿಂದ ಈ ಥರ ಎಳೆದ್ರೆ ಮೇಲ್ಗಡೆ ಹೋಗೋದು. ಇದು ಒಂದು ರಿಂಗಲ್ಲಿ ಎಳೆದ್ರೆ ಶಕ್ತಿ ವ್ಯಯ ಆಗುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ 3-4 ರಿಂಗ್ಗಳನ್ನು ಕೊಟ್ಟು ಮತ್ತೆ ತಿರ್ಗಾ ಈ ರೀತಿ ಮಾಡ್ದ. ವಂಡರ್ಫುಲ್ ಆವಿಷ್ಕಾರ. ಅದರಿಂದ ಬಿಲ್ಡಿಂಗ್ಗಳು ಶುರುವಾಯಿತು. ಅದಾದ ನಂತರ ಮತ್ತೊಂದು ಅದಕ್ಕೆ ಮಿಷಿನ್ ತಗೊಂಬಂದ್ಬಿಟ್ರು, ಮೋಟ್ರ್ ಆನ್ ಮಾಡಿದ್ರು. ಜಸ್ಟ್ ಹಿಂಗೆ ಆನ್ ಮಾಡಿದ್ರೆ ಅದೆಲ್ಲ ಎತ್ತಿ ಎತ್ತಿ ಕೊಡ್ತಾ ಇರ್ತದೆ, ಯಾವಾಗ ಬೇಕು ಅವಾಗ ಆಫ್ ಮಾಡಿದ್ರೆ ನಿಂತ್ಕೊಳ್ಳುತ್ತೆ. ಇದೇ ರೀತಿ ದಿನನಿತ್ಯ ಮಾಡ್ತಾ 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 ನಕಾರಾತ್ಮಕವನ್ನು ಸಕಾರಾತ್ಮಕವಾಗಿ ಪರಿವರ್ತನೆ ಮಾಡಿಕೊಂಡವರು ಲಾಭ ಗಳಿಸ್ತಾರೆ, ಎನ್ಕ್ಯಾಶ್ ಮಾಡ್ಕೊಳ್ತಾರೆ, ಅತ್ಯದ್ಭುತವಾಗಿ ದುಡಿತಾರೆ. ಯಾರು ಇದನ್ನೆಲ್ಲ ನೀವು ಮಾಡ್ತಾ ಹೋಗ್ತೀರಾ, ನಾನು ಕೇವಲ ವಸ್ತುಗಳ ಬಗ್ಗೆ ಅಥವಾ ಯಾವುದೋ ಒಂದು ಆವಿಷ್ಕಾರದ ಬಗ್ಗೆ ಮಾತಾಡ್ತಾ ಇಲ್ಲ. ಜೀವನದಲ್ಲಿ ಇದನ್ನು ಕೂಡ ನೀವು ಸಕಾರಾತ್ಮಕವಾಗಿ ಪರಿವರ್ತನೆ ಮಾಡ್ಕೊಳ್ಬಹುದು. ಏನನ್ನು ಬೇಕಾದರೂ ಪರಿವರ್ತನೆ ಮಾಡ್ಕೊಳ್ಬಹುದು. ಎರಡು ರೀತಿ. ಈಗ ಕೆಲವೊಂದು ವೈಜ್ಞಾನಿಕವಾದಂತಹ ಆವಿಷ್ಕಾರಗಳ ಬಗ್ಗೆ, ಅಂದರೆ ಸಮಾಜದ ಕಡೆಯಿಂದ ದೃಷ್ಟಿಕೋನದಿಂದ ನೀವು ನೋಡಿದಾಗ ಈ ರೀತಿ. ಇನ್ನು ವೈಯಕ್ತಿಕವಾಗಿ ಬರೋಣ, ವ್ಯಕ್ತಿಗತವಾಗಿ ಕೆಲವೊಬ್ಬರು ಈ ನೆಗೆಟಿವನ್ನು ಪಾಸಿಟಿವನ್ನು ಕನ್ವರ್ಟ್ ಮಾಡಿಕೊಂಡಂತಹ ರೀತಿ ನೀತಿಯನ್ನು ತಿಳ್ಕೊಳ್ಳೋದಕ್ಕೆ ಬಯಸೋಣ. ಅಗೈನ್ ಎರಡು ರೀತಿ. ಒಬ್ಬನಿಗೆ ಒಂದು 30-35 ವರ್ಷ, ಯಾರೋ ಅವನನ್ನು ಕರೆದು ಬಹಳವಾಗಿ ಅವಮಾನಿಸ್ಬಿಟ್ರು, ಅವನಿಗೆ ಹೀಯಾಳಿಸ್ಬಿಟ್ರು. ಅವನು ಮಾಡಿದ್ದು ತಪ್ಪು ಅಂತ ಅವನಿಗೆ ಮನವರಿಕೆ ಮಾಡಿ ಅವನಿಗೆ ಚೆನ್ನಾಗಿ ಚೀಮಾರಿ ಹಾಕಿ ಹುಗಿದು ಕ್ಯಾಕರಿಸಿ ಮಕ್ಕುಗಿದು ಪೂರ್ತಿ ಅವನನ್ನು ಅವಮಾನಗೊಳಿಸ್ಬಿಟ್ರು. ಇವನೇನು ಮಾಡ್ದ, ಒಂದು ರಾತ್ರಿ ಯೋಚನೆ ಮಾಡ್ದ, ಎರಡು ರಾತ್ರಿ ಯೋಚನೆ ಮಾಡ್ದ, ಮೂರನೇ ದಿವಸ ಸೂಸೈಡ್ ಮಾಡ್ಕೊಂಡು ಸತ್ತೋದ. ಯಾಕೆಂದರೆ ಆ ನೆಗೆಟಿವಿಟಿಯನ್ನು ನರಕದತ್ತ ಕೊಂಡೊಯ್ದಂತಹ ವ್ಯಕ್ತಿ. ಇದೇ ಒಬ್ಬ ವ್ಯಕ್ತಿ ಮತ್ತೊಬ್ಬ ಅವನಿಗೆ ಅವಮಾನಿಸಿದ್ರು, ಅವನಿಗೆ ಹೀಯಾಳಿಸಿದ್ರು, ಉಗಿದ್ರು, ಮಕ್ಕೆ ಮಸಿ ಬಳಿದ್ರು, ತಲೆ ಗುಂಡೊಡಿಸಿದ್ರು, ಕತ್ತೆ ಮೇಲೆ ಮೆರವಣಿಗೆ ಮಾಡಿಸಿದ್ರು, ಚಪ್ಪಲಿ ಹಾರವನ್ನು ಹಾಕ್ಸಿದ್ರು, ಏನೇ ಹಾಕಿದ್ರು ಕೂಡ ಅವನು ಇದನ್ನೆಲ್ಲವನ್ನ ಸ್ವೀಕರಿಸಿ ಮತ್ತೆ ಅದನ್ನು ಸಕಾರಾತ್ಮಕವಾಗಿ ಮಾಡಿ, ಹಿಂದಿಲೊಂದು ಹೇಳಿಕೆ ಇದೆ, ಗಾಲಿ ಕಾ ಜವಾಬ್ ತಾಲಿಸೇದೇನ ಅಂತ. ಅದೇ ರೀತಿ ಯಾರ್ಯಾರು ಮೆರವಣಿಗೆ ಮಾಡಿಸಿದ್ರೋ ಅವರೇ ಚಪ್ಪಾಳೆ ಹೊಡೆಯೋ ರೀತಿ ಬದುಕಿ ತೋರಿಸುವಂಥವನು, ಆವಿಷ್ಕಾರ ಮಾಡಿದಂಥವನು, ಬೆಳೆದು ತೋರಿಸಿದಂಥವನು, ಯಶಸ್ಸು ಕೀರ್ತಿಯನ್ನ ಪಡೆದಂತಹ ವ್ಯಕ್ತಿ, ಗುರಿ ಸಾಧನೆಯನ್ನ ಮಾಡಿದಂತಹ ವ್ಯಕ್ತಿ. ಇವನಿಗೇನಾದರೂ ಅವಮಾನ ಆಗಲಿಲ್ಲ ಅಂದರೆ, ಅವತ್ತು ಹೀಯಾಳಿಸ್ಲಿಲ್ಲ ಅಂದರೆ, ಅವನ ಮಕ್ಕೆ ಒಗದಿಲ್ಲ ಅಂದರೆ, ಅವನಿಗೆ ಚಪ್ಪಲಿಯ ಹಾರವನ್ನು ಹಾಕ್ಲಿಲ್ಲ ಅಂದರೆ ಖಂಡಿತವಾಗ್ಲೂ ಇದು ಯಾವುದೇ ರೀತಿ ಯಶಸ್ಸು ಕೀರ್ತಿಯನ್ನು ಗಳಿಸ್ತಿರ್ಲಿಲ್ಲ, ಗುರಿ ಸಾಧನೆಯನ್ನು ಮಾಡ್ತಿರ್ಲಿಲ್ಲ. ಅದೇ ನಕಾರಾತ್ಮಕವನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿಕೊಂಡು ಇಡೀ ಜೀವನವನ್ನೇ ಅವನು ತಿರುಗಿ ನೋಡೋ ಥರ ಮಾಡಿಕೊಂಡ. ಒಬ್ಬರು ಈ ನೆಗೆಟಿವಿಂದ ಬೆಳೀತಾರೆ, ಮತ್ತೊಬ್ಬರು ಅಳಿತಾರೆ. ಒಬ್ಬರು ಅತ್ಯದ್ಭುತವಾಗಿ ಅಭಿವೃದ್ಧಿ ಹೊಂದ್ರೆ ಇನ್ನೊಬ್ಬರು ಅವನತಿ ಕಡೆ ಸಾಗಿಬಿಡ್ತಾರೆ. ಇವ್ರಿಗೆ ನರಕ ಪ್ರಾಪ್ತಿ, ಇವ್ರಿಗೆ ಸ್ವರ್ಗ ಪ್ರಾಪ್ತಿ. ಇಬ್ಬರದು ಒಂದೇ ಬದುಕು, ಇಬ್ಬರು ಮನುಷ್ಯರೇ, ಇಬ್ರಿಗೂ ದಿನದ 24 ಗಂಟೆನೇ ಎಲ್ಲರಿಗೂ ಇರೋದು. ಆದರೆ ಅದೇ 24 ಗಂಟೆ ಉಪಯೋಗಿಸಿ ಬೆಳೆದವರು ಒಂದಷ್ಟು ಜನ, ಅದೇ 24 ಗಂಟೆ ಉಪಯೋಗಿಸಿ ಅಳೆದವರು ಒಂದಷ್ಟು ಜನ. ಯಾವಾಗಲೂ ನಿಮ್ಮ ಆಲೋಚನೆಗಳನ್ನು ಸಕಾರಾತ್ಮಕವಾಗಿ ಚಿಂತನೆ ಮಾಡಿ ವಿತ್ ಆ್ಯಕ್ಷನ್. ಬರೀ ಸಕಾರಾತ್ಮಕತೆ ಇಲ್ಲಿ ಕೆಲಸ ಮಾಡೋದಿಲ್ಲ, ಬಹಳ ಬಹಳ ಡೇಂಜರ್ ಪಾಸಿಟಿವ್ ಕೂಡ. ಆದರೆ ವಿತ್ ಆ್ಯಕ್ಷನ್ ಆ ಪಾಸಿಟಿವಿಟಿ ಇದ್ದಾಗ ಅದರದ್ದು ರಿಸಲ್ಟ್ ಇದೆಯಲ್ಲ, ಇದು ಅದ್ಭುತವಾಗಿ ಬರ್ತದೆ. ಆದ್ದರಿಂದ ನೀವು ಎಷ್ಟೇ ಸಲ ಕುಳಿತು ಯೋಚನೆ ಮಾಡಿದ್ರೂ ಕೂಡ ಪ್ರತಿಯೊಂದು ವಿಷಯವನ್ನು, ಪ್ರತಿಯೊಂದು ಘಟನೆಯನ್ನು, ನಿಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ಕಷ್ಟಗಳನ್ನು, ಸಮಸ್ಯೆಗಳನ್ನು, ತೊಂದರೆಗಳನ್ನು, ಕುಂದುಕೊರತೆಗಳು, ಅಡೆತಡೆಗಳನ್ನು ಹಂತ ಹಂತವಾಗಿ ಮೆಟ್ಲು ಮಾಡಿಕೊಂಡು ಮೇಲೆ ಇರಬಹುದು. ಇದು ಹೇಗೆ ಸಾಧ್ಯ ಅಂತಂದರೆ ಮೂಲವಾಗಿ ನಿಮ್ಮ ಆಲೋಚನೆಯಿಂದ ಸಾಧ್ಯ. First point. Second point ಹೇಗೆ ಸಾಧ್ಯ ಅಂದರೆ ಪುಸ್ತಕಗಳನ್ನು ಓದುವ ಮೂಲಕ ನಿಮಗೆ ಸಾಧ್ಯ. ಇನ್ನು ಥರ್ಡ್ ಪಾಯಿಂಟ್ ಏನಪ್ಪಾ ಅಂತಂದರೆ ಸಮಾಜದ ನಡುವೆ ಒಂದು ಸ್ವಲ್ಪ ಒಡನಾಟಗಳನ್ನು ಇಟ್ಕೊಳ್ಳಿ. ಕೇವಲ ನಾನು, ನನ್ನ ಮನೆ, ನನ್ನ ಕೆಲಸ ಅಂತ ಇರಬೇಡಿ. ಕಣ್ಬಿಟ್ಟು ಸಮಾಜವನ್ನು ನೋಡಿ, ಸುತ್ತಾಡಿ, ಜಗತ್ತನ್ನು ಸುತ್ತಿ.